ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ ಮ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತು ಬೆಳಗ್ಗೆಯಿಂದನೇ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾವ ಥರ ಹೋಗುತ್ತೆ ಇವತ್ತಿನ ಡೇ ಅಂತ ನೋಡೋಣ. ತುಂಬ ಸಿಂಪಲಾಗಿ ವ್ಲಾಗ್ ಅಷ್ಟೇ ಇವತ್ತು, ತುಂಬ ಲೆಂತಿಯಾಗೇನು ಮಾಡ್ತಾಯಿಲ್ಲ. ಫಿಶ್ ಟ್ಯಾಂಕು ತೊಳೆದಿದ್ದ ದಿನ ನೋಡೋದಕ್ಕಿಂತ ತೊಳೆದಾಗಿ ನೆಕ್ಸ್ಟ್ ಡೇ ನೋಡೋದು ತುಂಬ ಚೆನ್ನಾಗಿ ಕಾಣುತ್ತೆ. ಎಷ್ಟು ಚೆನ್ನಾಗಿ ಫಿಶ್ಗಳೆಲ್ಲ ಓಡಾಡ್ಕೊಂಡಿದೆ. ಹಾಗೆಯೇ ಈಗಂತೂ ಬೆಳಗ್ಗೆ ಎದ್ದ ತಕ್ಷಣ ಡೈಲಿ ಬಂದು ಈ ಗೋಧಿ ಹುಲ್ಲುಗಳ್ನ ನೋಡೋದೇ ಆಗುತ್ತೆ. ತುಂಬ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ನಾನು ಡೈಲಿ ವಿಡಿಯೋ ಮಾಡ್ತೀನಿ, ಇದನ್ನು ವಿಡಿಯೋ ಯಾವ ಥರ ಗ್ರೋ ಆಗ್ತಾ ಇದೆ ಅಂತೆಲ್ಲ ವಿಡಿಯೋ ಮಾಡಿ ಹಾಕ್ತೀನಿ ಅಂದೆ. ಬಟ್ ಅದಂತೂ ಹಾಕ್ತಾ ಇಲ್ಲ, ಯಾಕಂದರೆ ಅಮ್ಮನಿಗೆ ಹುಷಾರಿಲ್ಲ ಅಂತ ನಿಮ್ಗೆ ಹೇಳಿದೆ, ಅಡ್ಮಿಂಟ್ ಆಗಿದ್ದಾರೆ ಅಂತ. ಅದಕ್ಕೋಸ್ಕರ ಅವರು ನಮ್ಮನೇಲೇ ಇರೋ ಕಾರಣಕ್ಕೆ ಸ್ವಲ್ಪ ರೆಸ್ಟ್ ಮಾಡೋದಕ್ಕೆ ನಾನು ಅವ್ರ ಕಡೆ ಗಮನ ಕೊಟ್ಟಿದ್ದೀನಿ. ಸ್ವಲ್ಪ ವಿಡಿಯೋ ಹಾಕೋದು ಕಮ್ಮಿ ಆಗ್ತಾಯಿದೆ. ಇವತ್ತೊಂದು ಸಿಂಪಲ್ಲಾಗಿ ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆನೇ ಎದ್ಬಿಟ್ಟು ಹೊರಗಡೆ ಹೋಗಬೇಕಾಗಿತ್ತು, ಸ್ವಲ್ಪ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ಸರಿ, ಶಾಪಿಂಗ್ ಮಾಡೋ ವಿಡಿಯೋನೂ ಆಗುತ್ತೆ, ಇವತ್ತೊಂದು ಸಿಂಪಲ್ ವ್ಲಾಗು ಆಗುತ್ತೆ, ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆಯೇ ಬೆಳಗ್ಗೆ ರೈಸ್ ಇಟ್ಟಿದ್ದೀನಿ ಒಂದು ಕಡೆ, ಈ ಕಡೆ ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರು ಎಲ್ಲರೂ ನಿಮಗೆಲ್ಲರಿಗೂ ಗೊತ್ತು ನಾನು ಯಾವ ಥರ ಸಿಂಪಲ್ ಸಾಂಬಾರುಗಳು ಮಾಡ್ತೀನಿ ಅಂದ್ಬಿಟ್ಟು. ಏನಿಲ್ಲ, ಬೇಳೆ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ ಇಷ್ಟು ಆಗಿ ಕೂಗಕ್ಕೆ ಇಷ್ಟು ಹಾಕ್ಬಿಟ್ಟು ಕೂಗಕ್ಕೆ ಇಟ್ಕೊಳ್ತಾ ಇದ್ದೀನಿ. ಈಗ ಒಂದು ಕಡೆ ರೈಸ್ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ, ಒಂದು ಕಡೆ ಸಾಂಬಾರಿಗೂ ರೆಡಿ ಆಗ್ತಾಯಿದೆ. ಎಲ್ಲನೂ ಪಟ ಪಟ ಅಂತ ಮುಗಿಸ್ಕೊಳ್ಳೋಣ ಅಂತ, ಹಾಗೆ ಉಪ್ಪಿಟ್ಟು ಕೂಡ ಮಾಡ್ಕೊಳ್ಳೋಣ ಅಂತ ಉಪ್ಪಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಅನ್ನ ರೆಡಿ ಆಗಿದೆ. ಅಂದರೆ ನಾನು ಇವತ್ತು ಸ್ವಲ್ಪ ಮಾಡ್ತಾ ಇರೋ ಕಾರಣಕ್ಕೆ ರೈಸು ಪಾತ್ರೆಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಆಂಟಿನೂ ಕೂಡ ಬೇಗ ಬರೋದಕ್ಕೆ ಹೇಳಿದ್ದೆ, ಸ್ವಲ್ಪ ಹೊರಗಡೆ ಹೋಗಬೇಕಾಯಿತು. ಬೇಗ ಹೋಗ್ಬಿಟ್ಟು ಬೇಗ ಬಂದರೆ ಚೆನ್ನಾಗಿರುತ್ತೆ, ಮಧ್ಯಾಹ್ನದ ಮೇಲೆ ಹೋದರೆ ರೆಶ್ ರೆಶ್ ಆಗಿರುತ್ತೆ, ಬಿಸಿಲಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಇವತ್ತು ಸೈಡ್ಗೆ ಉಪ್ಪಿಟ್ಟು ಕೂಡ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗ ಉಪ್ಪಿಟ್ಟು ತಿಂದೇ ಇರೋ ಕಾರಣಕ್ಕೆ ಅವನಿಗೆ ರೈಸ್ ಇಟ್ಟಿದ್ನಲ್ಲ, ಅದರಲ್ಲಿ ಸ್ವಲ್ಪ ಪುಳಿಯೋಗರೆ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಉಪ್ಪಿಟ್ಟು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಪುಳಿಯೋಗರೆ ಸ್ವಲ್ಪನೇ ಮಾಡ್ತಾ ಇದ್ದೀನಿ. ಪುಳಿಯೋಗರೆ ಮಾಡಿದ್ರೆ ನಮ್ಮ ಮನೆಯವ್ರು ತಿನ್ನಲ್ಲ, ಉಪ್ಪಿಟ್ಟು ಮಾಡಿದ್ರೆ ನನ್ನ ಮಗ ತಿನ್ನಲ್ಲ. ಎಲ್ಲರ ಮನೇಲಿ ಇದೊಂದು ದೊಡ್ಡ ಪ್ರಾಬ್ಲಮ್ ಇರುತ್ತೆ, ಒಬ್ರಿಗೆ ಇಷ್ಟ ಇರೋದು ಇನ್ನೊಬ್ರಿಗೆ ಇಷ್ಟ ಇರಲ್ಲ ಅಂದ್ಬಿಟ್ಟು. ಅದಕ್ಕೋಸ್ಕರ ನಾನು ಹಾಗೆ ಉಪ್ಪಿಟ್ಟು ಕೂಡ ಮಾಡಿಕೊಂಡೆ. ಉಪ್ಪಿಟ್ಟು ಮಾಡಿದ ತಕ್ಷಣ ತಿನ್ನೋಕೆ ಒಂಥರ ಚೆನ್ನಾಗಿರುತ್ತೆ ಅಂತ. ಈಗ ಏನಿಲ್ಲ, ನಾನು ಸಿಂಪಲಾಗಿ ಒಂದು ಡಿಫ್ರೆಂಟಾಗಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನನ್ನ ತಂಗಿ ಹೇಳ್ಕೊಟ್ಟಿದ್ಲು, ಅದಕ್ಕೋಸ್ಕರ. ಏನಿಲ್ಲ, ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ ಸ್ವಲ್ಪ ತುರಿದು ಹಾಕ್ಕೊಳ್ಬೇಕಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಹಿಡಿಯಷ್ಟು ಸಬ್ಬಕ್ಕಿ ಸೊಪ್ಪು, ಸಬ್ಸಿಗೆ ಸೊಪ್ಪು ಅಂತಲೂ ಕೂಡ ಕರೀತಾರೆ, ಅದನ್ನು ಹಾಕ್ಕೊಂಡು ಒಂದೆರಡು ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈ ಕಡೆ ಮೂಲಂಗಿ ಇತ್ತು, ಅದಕ್ಕೆ ಬೇಳೆ ಸಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಚೆನ್ನಾಗಿ ಟೊಮೆಟೊ ಸ್ಮ್ಯಾಶ್ ಆದ ನಂತರ ನೀರು ಎಷ್ಟು ಬೇಕೋ, ಒಂದು ಲೋಟ ಉಪ್ಪು ರವೆಗೆ ಎರಡು ಲೋಟದಷ್ಟು ನೀರು ಹಾಕ್ಕೊಂಡು ಒಂದು ಕಡೆ ಕುದಿಸಿಟ್ಕೊಂಡಿದ್ದೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀರನ್ನ ಮಿಕ್ಸ್ ಮಾಡಿ ಕುದೀತಾ ಇರೋ ಟೈಮಲ್ಲಿ ರವೆನ ಇಳೆ ಬಿಟ್ಕೊಳ್ಳೋದಷ್ಟೇ. ಈ ಕಡೆ ಸಾಂಬಾರಿಗೂ ಅಷ್ಟೇ ಕುದಿಯೋಕೆ ಇಟ್ಟಿದ್ದೀನಿ. ಬಿಸಿ ಬೇಳೆ ಎಲ್ಲ ಸ್ಮ್ಯಾಶ್ ಮಾಡಿ ಮೂಲಂಗಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಆ ಕಡೆ ಸಾಂಬಾರು ಕೂಡ ಆಯಿತು, ಒಂದು ಕಡೆ ಪುಳಿಯೋಗರೆ ಕೂಡ ಆಯಿತು. ಪುಳಿಯೋಗರೆ ಮಾಡಿದ ರೆಸಿಪಿಯನ್ನು ತೋರಿಸ್ಲಿಕ್ಕೆ ಹೋಗಿಲ್ಲ, ಯಾಕಂದರೆ ಎಲ್ಲರಿಗೂ ಗೊತ್ತೇ ಇದೆ ಆಲ್ಮೋಸ್ಟ್ ಪುಳಿಯೋಗರೆ ಮಾಡೋದು. ಅದಕ್ಕೆ ನಾನು ಲಾ ಜಾಸ್ತಿ ಲೆಂತಿ ಆಗುತ್ತೆ, ಮತ್ತು ನನಗೆ ವಿಡಿಯೋ ಮಾಡೋಷ್ಟು ಟೈಮ್ ಸಾಕಾಗ್ತಾ ಇರಲಿಲ್ಲ. ಒಂದು ಮೂರು ರೆಸಿಪಿಗೂ ಕ್ಯಾಮ್ರಾ ಇಡೋಕ್ಕಾಗ್ತಾಯಿಲ್ಲ, ಯಾಕಂದರೆ ಅಟ್ ಎ ಟೈಮ್ಗೆ ನಾನು ಎಲ್ಲನೂ ಒಂದೇ ಸಲ ಮಾಡ್ಕೊಳ್ತಾ ಇದ್ದೆ. ಈಗ ಉಪ್ಪಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಪ್ಲೇಟ್ ಮುಚ್ಚಿಟ್ಬಿಟ್ರೆ ರುಚಿ ರುಚಿಯಾದ ಉಪ್ಪಿಟ್ಟು ರೆಡಿಯಾಗೋಗುತ್ತೆ.
ನಾನು ಪರ್ಚೇಸಿಂಗ್ ಹೋಗ್ತಾ ಇದ್ದೀನಿ, ಸ್ಕೂಲ್ ರಜೆ ಹಾಕ್ತಾ ಇದ್ದೀನಿ, ಅದೊಂದಕ್ಕೋಸ್ಕರ. ಆನ್ ಮಾಡಿದ್ದೇನೆ.
ಈ ಕಡೆ ಉಪ್ಪಿಟ್ಟು ಕೂಡ ಬಿಸಿ ಬಿಸಿಯಾಗಿ ರೆಡಿಯಾಗಿದೆ, ಎಲ್ಲರಿಗೂ ಹಾಕ್ಕೊಡ್ತಾ ಇದ್ದೀನಿ. ಪಟ ಪಟ ಅಂತ ಬಿಸಿ ಬಿಸಿಯಲ್ಲಿ ತಿಂದ್ರೇ ಚೆಂದ. ಈ ಕಡೆ ಪುಳಿಯೋಗರೆನೂ ಕೂಡ ರೆಡಿ ಆಯಿತು, ಬಾಕ್ಸ್ ಕಟ್ತಾ ಇದ್ದೀನಿ. ಮಕ್ಕಳಂತೂ ಎಲ್ಲನೂ ಹೊರಗಡೆ ಹೋಗ್ತೀವಿ ಅಂದರೆ ಅವ್ರಿಗೆ ಎಲ್ಲನೂ ಹೋಗ್ತಾ ಇದ್ದಾರೆ ನಮ್ಮ ಪೇರೆಂಟ್ಸು ಅಂದಿದ ತಕ್ಷಣ ಅವ್ರಿಗೊಂಥರ ಸಂಕಟ ಆಗಿರುತ್ತೆ. ಯಾಕೆ ಹೋಗ್ತೀರಾ, ಯಾ ನಾನು ಬರ್ತೀನಿ, ಇಲ್ಲ ನಾನು ನಿಮ್ಮ ಜೊತೆ ಬರ್ತೀನಿ, ಇಲ್ಲ ಹೋಗಬೇಡ, ಇದೇ ಆಗಿರುತ್ತೆ ಎಷ್ಟೋ ಮಕ್ಕಳದು. ನಮ್ಮನೇಲೂ ಅದೇ, ಒಬ್ಬಳೇ ಹೋಗ್ತಾ ಇದೆಯಾ, ನಾನು ಬರ್ತೀನಿ ಅಂತ ಅಂತ ಇದ್ದರು. ಈ ಕಡೆ ಎಲ್ಲ ಕೂಡ ನೋಡಿಕೊಂಡು ಕಳಿಸ್ಕೊಡ್ಬೇಕಾಗುತ್ತೆ. ಈ ಕಡೆ ರೈಸ್ ರೆಡಿಯಾಗಿದೆ, ಉಪ್ಪಿಟ್ಟು ರೆಡಿಯಾಗಿದೆ, ಈ ಕಡೆ ಪುಳಿಯೋಗರೆ ರೆಡಿಯಾಗಿದೆ, ಸಾಂಬಾರು ಕೂಡ ರೆಡಿಯಾಗಿದೆ. ಇವತ್ತು ಸಂಜೆವರೆಗೂ ಊಟದ ಟೆನ್ಷನ್ ಅಂತೂ ಇರಲ್ಲ. ಸರಿ, ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಫ್ರೆಶ್ ಅಪ್ ಆಗಿ ಹೊರಟಿದ್ದಾಯಿತು. ಎಲ್ಲಿಗೆ ಹೋಗ್ತಾ ಇದ್ದೀನಿ ಬನ್ನಿ ಮುಂದೆ ಕೇಳ್ತಾ ಹೋಗ್ತೀನಿ. ಇವಾಗ ನಾನು ನನ್ನ ಫ್ರೆಂಡ್ ಇಬ್ಬರೇ ಹೋಗಿದ್ದು, ಮಗಳನ್ನೇನು ಕರ್ಕೊಂಡು ಹೋಗಲಿಲ್ಲ. ಬರ್ತೀನಿ ಅಂತಾರೆ, ಬಟ್ ಈ ರಶಲ್ಲಿ ಈಗಿರೋ ಪರಿಸ್ಥಿತಿಯಲ್ಲಿ ಬೇಡ ಅಂದ್ಬಿಟ್ಟು ಬಿಟ್ಟೋಗಿದ್ದು. ಸರಿ, ಹೂವು ತರಬೇಕಾಗಿತ್ತು, ಹೂವದ ಮಾರ್ಕೆಟ್ಗೆ ಹೋಗೋಣ ಅಂತ ಹೋದ್ವಿ. ಫಸ್ಟು ಮಾರ್ಕೆಟ್ಗೆ ಹೋಗೋಣ ಡೈರೆಕ್ಟಾಗಿ ಅಂದ್ಕೊಂಡೆ, ಬಟ್ ಬೇಡ, ನಮ್ಮನೆಗೆ ನಿಯರೆಸ್ಟಾಗಿ ಸುಂಕದಕಟ್ಟೆ ಮಾರ್ಕೆಟಲ್ಲಿ ಅಲ್ಲೂ ಹೂವು ಅದೇ ಸೇಮ್ ರೇಟೇ, ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಜಾಸ್ತಿ ಅಂದರು, ಅದಕ್ಕೆ ಹೋಗಿದ್ದೆ. ಏನಿಲ್ಲ, ಸೇವಂತಿಗೆ ಹೂವು ಇನ್ನೂರು ರೂಪಾಯಿ ಕೆ ಜಿ ಇತ್ತು. ರೋಸು ಅದು ಅಷ್ಟೇ ಇನ್ನೂರೈವತ್ತು ಇನ್ನೂರು ಆ ಥರ ಇತ್ತು. ಮಲ್ಲಿಗೆ ಹೂವು ಅಂತೂ ಎರಡು ಸಾವಿರ, ಸಾವಿರದ ಎಂಟುನೂರು ಈ ಥರನೇ ಆಗೋಗಿತ್ತು. ಹೂವಿನ ರೇಟ್ ಅಂತೂ ಪರವಾಗಿಲ್ಲ, ಕೆಲವೊಂದು ಹಬ್ಬ ಮಾಡೋದಕ್ಕೆ ಅನ್ನಿಸ್ತಾಯಿತ್ತು. ಮಲ್ಲಿಗೆ ಹೂವು, ಕನಕಾಂಬ್ರ ಹೂವು ಇದೆಲ್ಲ ಸ್ವಲ್ಪ ಕಷ್ಟ ಆಯಿತು. ಆದ್ರೂ ಏನೂ ಮಾಡೋಕ್ಕಾಗಲ್ಲ, ಸ್ವಲ್ಪ ಹಬ್ಬ ಮಾಡಲೇಬೇಕು, ವರ್ಷಕ್ಕೊಂದು ಹಬ್ಬ ಅಂದ್ಬಿಟ್ಟು ಎಲ್ಲನೂ ತೊಗೊಂಡು ಬಂದಿದ್ದಾಯಿತು.
ನಾನು ಇದೇ ಫಸ್ಟ್ ಟೈಮ್ ಈ ಥರ ಇದೆಲ್ಲ ನೋಡಿದ್ದು. ಎಷ್ಟು ಚೆನ್ನಾಗಿ ಬಳೆಗಳಾಗಲಿ ಮತ್ತೊಂದು ಇನ್ನೊಂದು ಏನನ್ನು ನೋಡೋದಕ್ಕೆ ಹಬ್ಬ ಇವಾಗಲೇ ಆಗೋಗಿದೆ ಅನ್ನಿಸ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು. ಹಾಗೆಯೇ ನಾನು ಚೆಂಡು ಹೂವು ಕೂಡ ತೊಗೊಂಡು ಬಂದೆ. ಇದು ಕೆ ಜಿ ಅರವತ್ತು ರೂಪಾಯಿ ಇತ್ತು. ಇದೊಂದು ಸ್ವಲ್ಪ ಚೀಪಾಗಿತ್ತು. ಸ್ವಲ್ಪ ಡೆಕೋರೇಷನ್ಗಾಗಲಿ ಬಾಗಿಲಿಗೆ ತೋರಣ ಆಗಲಿ ಎಲ್ಲ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಹಾಗೆ ಮಲ್ಲಿಗೆ ಹೂವು ಅರ್ಧ ಕೆ ಜಿ ಎಂಟುನೂರು ರೂಪಾಯಿ ಕೊಟ್ಟು ತಂದಿದ್ದೀನಿ. ಹೀಗೆ ಹಾಗೆ ಸ್ವಲ್ಪ ಮನೆಗೆ ತರಕಾರಿಗಳು ಎಲ್ಲ ತೊಗೊಂಡು ಬಂದೆ. ಸ್ವಲ್ಪ ಪರವಾಗಿರಲಿಲ್ಲ, ತರಕಾರಿ ಎಲ್ಲ ಫ್ರೆಶ್ ಆಗಿತ್ತು. ನಮ್ಮ ಮನೆ ಹತ್ರ ತೊಗೊಳೋದಕ್ಕಿಂತ ಇನ್ನೂ ತುಂಬ ಚೆನ್ನಾಗಿ ಫ್ರೆಶ್ ಆಗಿತ್ತು, ಕಮ್ಮಿ ಆಗೋಯಿತು. ಹಾಗೆಯೇ ಡಬಲ್ ಕಲರ್ ಚೆಂಡು ಹೂವು ತೊಗೊಂಡೆ, ಒಂದು ಕೇಸರಿ ಕಲರು ಮತ್ತು ಇನ್ನೊಂದು ಇದು ಅರ್ಶಿನದ ಕಲರ್, ಯೆಲ್ಲೋ ಕಲರು ಚೆಂಡು ಹೂವು ತೊಗೊಂಡು ಬಂದೆ. ಒಂದು ಅದೊಂದು ಇದೊಂದು ಯಾವ ಥರ ಆಗುತ್ತೋ ಆ ಥರ ಹಾರ ಮಾಡೋಣ ಬಾಗಿಲಿಗೆಲ್ಲ ಅಂದ್ಬಿಟ್ಟು. ತುಂಬ ಬ್ಯಾಕ್ಗ್ರೌಂಡ್ ಡಿಸ್ಟರ್ಬ್ ಇದೆ, ಯಾಕಂದರೆ ನಮ್ಮ ಮನೆ ಹತ್ರ ಮನೆ ಕಟ್ತಾ ಇದ್ದಾರೆ, ತುಂಬ ಡಿಸ್ಟರ್ಬ್ ಆಗ್ತಾಯಿದೆ. ಈಗ ಹಬ್ಬದ ಟೈಮ್ ಅಂತೂ ಏನೇನೋ ಮಾರ್ಕೊಂಬರ್ತಾ ಇರ್ತಾರೆ, ಅದಕ್ಕೋಸ್ಕರ ಡಿಸ್ಟರ್ಬ್ ಆದರೆ ಸಾರಿ ಅಂತ ಕೇಳ್ತೀನಿ. ಹಾಗೆ ಮಲ್ಲಿಗೆ ಹೂವು ಕನಕಾಂಬ್ರ ಒಂದು ತೊಗೊಂಡಿದ್ದೆ. ಕನಕಾಂಬ್ರ ಹೂವು ಬರೀ ಐವತ್ತು ಗ್ರಾಮ್ ಇನ್ನೂರು ರೂಪಾಯಿ ಅಂತೆ. ಹಾಗೆಯೇ ಹಾರ ಕೇಳಿದ್ರೆ ಇನ್ ಎಂಟುನೂರೈವತ್ತು ಹೇಳಿದ್ರು. ಅಯ್ಯೋ ನಾನೇ ಮಾಡ್ಕೊಳ್ತೀನಿ ಹಾರ ಅಂದ್ಬಿಟ್ಟು ಸಿಂಪಲ್ಲಾಗಿ ಮಾಡ್ಕೊಂಡಿದ್ದಾಯಿತು. ಲಕ್ಷ್ಮಿಗೆ ಒಂದು ಹಾರ ಇಲ್ಲ ಅಂದರೆ ಲಕ್ಷ್ಮಿಯಲ್ಲಿ ಹಬ್ಬದ ಕಳೆನೇ ಇರಲ್ಲ ಲಕ್ಷ್ಮಿ ನೋಡೋದಕ್ಕೆ. ಅದಕ್ಕೋಸ್ಕರ ನಾನು ಮಲ್ಲಿಗೆ ಹಾರ ಪ್ರತಿ ವರ್ಷ ಹಾಕೇ ಹಾಕ್ತೀನಿ. ಈ ವರ್ಷ ಮಾತ್ರ ನನಗೆ ತುಂಬ ಖುಷಿ ಆಯಿತು, ಯಾಕಂದರೆ ಎಂಟುನೂರೈವತ್ತು ಕೊಟ್ಟು ಹಾರ ತಗೊಳ್ಳೋ ಬದಲು ಎಂಟುನೂರು ರೂಪಾಯಿಗೆ ಅರ್ಧ ಕೆ ಜಿ ಮಲ್ಲಿಗೆ ಹೂವು ತೊಗೊಂಡು ಒಂದು ಹಾರ ಮತ್ತು ಎರಡು ಮಲ್ಲಿಗೆ ದಿಂಡು, ಒಂದು ಐದರಿಂದ ಆರು ಮ ಐದರಿಂದ ಆರಿಲ್ಲ ಒಂದು ಎಂಟು ಮೊಳ ಮಲ್ಲಿಗೆ ಹೂವನೇ ಆಯಿತು. ತುಂಬ ಚೆನ್ನಾಗಾಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವ್ಲಾಗ್, ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಹಬ್ಬದಲ್ಲೂ ನೀವು ಎಲ್ಲ ತುಂಬ ಬ್ಯುಸಿಯಾಗಿರ್ತೀರ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.